ಜಿಲ್ಲಾ ಕಲಾ ಬಳಗ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಹಾವೇರಿ, ಹೊಸಮಠ ಹಾವೇರಿ, ಜಿಲ್ಲಾ ಕಲಾ ಬಳಗ ಹಾವೇರಿ, CGK ಬೀದಿ ನಾಟಕ ಅಕಾಡೆಮಿ ಬೆಂಗಳೂರು, ಇವರೆಲ್ಲರ ವತಿಯಿಂದ 5 ಜನ ಕಲಾವಿದರಿಗೆ ಸನ್ಮಾನ ಮಾಡಿದರು. ಅದರಲ್ಲಿ ನಮಗೆ ತುಂಬಾ ಹೆಮ್ಮೆಯ ವಿಷಯ ಯಾಕಂತಂದ್ರೆ, ನಮ್ಮ SRS ಕುಟುಂಬ ಬಳಗದ ಸದಸ್ಯರಾಗಿರ್ತಕ್ಕಂಥ ನಮ್ಮ ಶಂಕರಣ್ಣನವರಿಗೆ ಈ ಒಂದು ಪ್ರಶಸ್ತಿ ಸಂದಿದೆ ಅನ್ನೋದು ತುಂಬಾ ಹೆಮ್ಮೆಯ ಹಾಗೂ ಸಂತಸದ ವಿಷಯ. CG Krishnamurthy ಅಂತ ಹೇಳಿ ಖ್ಯಾತ ರಂಗಕರ್ಮಿಗಳು, ಬೀದಿ ನಾಟಕಕಾರರು. ನಮ್ಮ ಕರ್ನಾಟಕದಲ್ಲಿ ಬೀದಿ ನಾಟಕದ ಒಂದು ಸಂಸ್ಕೃತಿ ಏನಿದೆ ಅದನ್ನು ಹುಟ್ಟು ಹಾಕಿದಂತಹ ಮಹನೀಯರು. ಅಂಥವರ ಜನ್ಮದಿನದ ಪ್ರಯುಕ್ತ ಅವತ್ತಿನ ದಿವಸವೇ ರಾಜ್ಯದ ನಾನಾ ಕಡೆಗಳಲ್ಲಿ ಇಂಥ ಕಾರ್ಯಕ್ರಮಗಳು ನಡೀತವೆ, ಕಲಾವಿದರನ್ನ ಗುರುತಿಸುವ ಕಾರ್ಯಕ್ರಮ. ನಮ್ಮ ಶಂಕರಣ್ಣನವರು ರಾಜ್ಯ ಪ್ರಶಸ್ತಿ ವಿಜೇತರು, ಸುಮಾರು ಪ್ರಶಸ್ತಿಗಳಿಗೆ ಭಾಜನರಾದಂತಹ ಶಂಕರಣ್ಣನವರು. ಅವರ ಏಕಪಾತ್ರ ಅಭಿನಯ ಅತ್ಯಂತ ಜನಪ್ರಿಯವಾದಂಥದ್ದು. ಆ ಒಂದು ಅಭಿನಯಕ್ಕೆ 3 ಸಲ ರಾಜ್ಯ ಪ್ರಶಸ್ತಿ. ತದನಂತರದಲ್ಲಿ ಅನೇಕ ಸಂಘ ಸಂಸ್ಥೆಯವರು ಅವರಿಗೆ ಈವರೆಗೂ ಅನೇಕ ಪ್ರಶಸ್ತಿಗಳನ್ನು ಪ್ರದಾನ ಮಾಡಿರ್ತಾರೆ. ಶಂಕರಣ್ಣನವರು ನನಗೆ ತಿಳಿದಂಗೆ ನಾನು ಬಾಲ್ಯದಿಂದ ಇದ್ದಾಗಲೇ ಅವ್ರನ್ನ ನೋಡ್ತಾ ಬಂದಿದ್ದೀನಿ. ಅವಾಗಿಂದಲೂ ಅವ್ರ ಜೊತೆಗೆ ನಾವು ನಂತರದಲ್ಲಿ ನಾವು ತೊಡಗಿಸ್ಕೊಂಡಾಗ ನಮಗೂ ಸಹ ಸಹಕಾರ ಕೊಟ್ಟು ನಮಗೂ ಕಲೆಯಲ್ಲಿ ಆಸಕ್ತಿ ಬೆಳೆಸಿ ಅದನ್ನ ಮತ್ತೆ ಪ್ರೋತ್ಸಾಹಿಸಿ ನಮಗೆ ಕಲಿಸಿಕೊಟ್ಟಂತಹ ನಮ್ಮ ಶಂಕರಣ್ಣನವರು, ಅವ್ರ ಜೊತೆಗೆ ನಾವು ಸಾಗದಂಥವ್ರು, ಅವ್ರನ್ನ ನೋಡಿಕೊಂಡು ಬೆಳೆದಿದ್ದೇವೆ ಅಂತ ಹೇಳೋದಕ್ಕೆ ತುಂಬಾ ಸಂತೋಷವಾಗುತ್ತೆ. ಅಂಥವರು ಇವತ್ತು ನಮ್ಮಲ್ಲಿ ನಾವು ನಮ್ಮ ಪ್ರೀತಿಯ ಸನ್ಮಾನದಿಂದ ಅವರನ್ನ ನಾವು ಸತ್ಕರಿಸ್ತಾ ಇರುವುದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಸಂತಸ ತಂದಿದೆ ಹಾಗೂ ಹೆಮ್ಮೆ ತಂದಿದೆ. ಇದಕ್ಕೆಲ್ಲ ಕಾರಣೀಕರ್ತರಾಗಿರ್ತಕ್ಕಂಥವ್ರು ನಮ್ಮ ಶ್ರೀಯುತರಾದಂಥ ಡಾಕ್ಟರ್ ಶಿವಾನಂದ ಕೆಂಬಾವಿ ಅವರು. ಅವರು ಇಲ್ಲ ಈ ಥರ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನನ್ನ ಜೊತೆಗೆ ಮಾತಾಡಿದಾಗ, ಆಯ್ತು ಸರ್ ಹೇಗೆ ಮಾಡೋದು ಏನು ಅಂತಂದಾಗ, ಇದನ್ನೆಲ್ಲ ನಾವು ನಮ್ಮ SRS ಬಳಗದ ವತಿಯಿಂದ ಮಾಡ್ತೀವಿ, ಇದ್ರದ್ದೆಲ್ಲ ಏನು ಅರೇಂಜ್ಮೆಂಟ್ ಐತೆ ಅದನ್ನು ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ನಮ್ಮ ಎಲ್ಲರ ವತಿಯಿಂದ ಇವತ್ತು ಶಂಕರಣ್ಣಗೆ ನಮ್ಮ ಪ್ರೀತಿಯ ಸನ್ಮಾನ ಜರುಗ್ತಾ ಇದೆ. ದಯವಿಟ್ಟು ಸ್ವೀಕರಿಸಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಅಭಿನಂದನೆಗಳು, ಹಾರ್ದಿಕ ಅಭಿನಂದನೆಗಳು ಶಂಕರಣ್ಣವರಿಗೆ.